ಓಮ್ ಗಂಡ ಗಂಡ್ ಐತಿ ನಿನಗ ಯಾರು ಹೇಳು ಯಾಕ ಓಮ್ ಅನ್ನುವಂತ ಶಬ್ದ ಎಲ್ಲ ಗಂಡ ಆಗಂಗಿಲ್ಲ ಲಕ್ಷ್ಮಣ ಹೆಂಗ್ರಿ ಸಣ್ಣದೊಂದು ಉದಾಹರಣೆ ಕೊಡ್ತನು ನಾನು ಕಟ್ಟುಗೋಳುಕಿತ್ತ ಮೊದಲು ನಿನಗ ಸಸಾರ ನನ್ನ ಕಟ್ಟಕಿತ್ತಸಾರ ನನ್ನ ಮುಂದ ಒಂದ ಪೂಜೆ ಬಂದಾಗ ನೀ ಹೆಂಗ ನಾಲ್ಕು ಮಂದಿ ಆಗ ಬಂದ ಹಂಗ ಓದ್ ಮುಂದ ಒಂದ ಪೂಜೆ ಬಂದಾಗ ಓಮ ಆಗೇತಿ ಅದ ಪೂಜಿನ ಮೊದಲ ಹೆಣ್ಣೈತಿ ಓತಮ್ಮ ಹೆಣ್ಣ ಐತಿ ಹೆಣ್ಣು ಇದ್ದಾಗ ಪೂಜೆ ಬರ್ತೈತಿ ಇರ್ಲಿಕ್ಕ ಪೂಜೆ ಬರಂಗಿಲ್ಲ ಹಂಗ ಓದ್ ಮುಂದ ಒಂದ ಪೂಜೆ ಬಂದಾಗ ಓಮ ಆಮೇಲೆ ಬತ್ತ ನಿನ್ನ ನನಗ ನಾಮ ಇರ್ಲಿ ಕೈ ಇದ್ದಿದ್ದು ನನ್ನ ನನ್ನ ನೇಮ ಯಾವಲ್ಲಿದ್ದೀನಿ ಬೇಕಲ್ಲ ಪೂಜಿ ಬಂದ ಬಳಕ ಓಮ್ ಆಗ್ಯದ ಇದು ಮುಂದೆ ಹೋಗಿ ಒಂದ್ ಹೆಣ್ಣು ಕುತ್ತಾಗ ನೀ ಗಂಡ ಅನ್ನೋದ ಅನ್ನುವಂತದೊಂದು ಖೂನ್ ಆತು ಹೌದೌದ್ರಿ ಹೆಣ್ಣು ಬಂದಾಗ ನೀ ಇದ ಗಂಡ ಇಲ್ಲೇ ಐತಿ ಅನ್ನುವಂತದೊಂದು ಖೂನ್ ಆತು ಖೂನ್ ಐತ್ರಿ ಮಾ ಲಿಂಗ ಎಲ್ಲಾ ಗಂಡ ಐತಿ ಅತ್ತ ಹಂಗೊಂದು ಭ್ರಮೆ ಆಗ್ಯದ ರೀ ಈಗ ಲಿಂಗ್ ಇರ್ತೈತ್ಲಾ ಲಿಂಗ್ ಎಲ್ಲಾ ಗಂಡ್ ಐತಿ ಅನ್ನೋದೊಂದು ಭ್ರಮೆ ಆಗ್ಯದ ಲಕ್ಷ್ಮಣ ಲಿಂಗ ಎಲ್ಲಾ ಗಂಡಿಲ್ಲಾ ಒಳಗ ಯಾವಾರ ಫರಕ್ ಐತಿ ನನ್ನ ಆಧಾರ ಐತಿ ನಿನಗ ತೆಳಗ ಹೆಂಗ ಆಧಾರ ಸದ್ದ ಲಿಂಗ್ ನೋಡ್ಲಾಕ ಯಾವ ಆಕಾರ ಐತಿ ತಮ್ಮ ಯಾವ ಆಕಾರ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಅದ ಜಲಾರಿಗೆ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಹಿಡ್ಕೊಲಾಕ್ ಆಧಾರ ಐತೆ ಮ್ಯಾಲ ಲಿಂಗ್ ಬಂದ ಗಜಾ ಊರಿಯದ ಗಜಾ ಊರಿಯದ ಲಿಂಗ ಕೆಳಗ ಯವನಿ ಆಕಾರ ಜಲಾರಿನ ಇರ್ಲಿಕ್ಕಂದ್ರೆ ನಾ ಮೂರು ಮಂದಿ ಹೆಗಲಿ ಮೇಲೆ ಇಟ್ಟುಕೊಂಡು ತಿರುಗತಿದ್ರಿ ಹಿಡ್ಕೋಲಾಕ ಜಲಾರಿಗೆ ಐತಿ ಬಂದದ ಅದ್ರೊಳಗ ನಿಮ್ಮ ಆದಿ ನಾರಾಯಣ ಸಹಿತ ಮೊದಲ ಮಾಡಿ ಆಲದ ಎಲಿ ಮ್ಯಾಗ ತೇಲತಿದ್ದ ಮೊದಲ ನೀರ್ ಅಂದ್ರೆ ನೀರಿತ್ತು ನೀರಿನ ಮೇಲೆ ಆಲದ ಎಲಿ ಆಲದ ಎಲಿ ಮ್ಯಾಲ ಆದಿನಾರಾಯಣ ನಾರಾಯಣ ನಾರಾಯಣ ಎಲಿ ಮ್ಯಾಗ ತೇಲಬೇಕಾದ್ರೆ ತಮ್ಮ ನನ್ನ ರೂಪ ನನ್ನ ಸ್ವರೂಪ ಇಲ್ಲದ ನಿನ್ನ ಪರಮಾತ್ಮ ಹುಲ್ಲಿನ ಕಡ್ಡಿ ಎಳಗಾಡಸು ತಾಕತ್ತಾಗಿಲ್ಲ ಮಾಲೂ ಪರಶುರಾಮ ಬಹಳ ಒಂದ ಮಾತಿಗೆ ತಂದಿ ಮಾತು ಕೇಳ ರುಂಡ ಹೊಡೆದನ ಪರಶುರಾಮ ಬಹಳ ಹೇಳಾನು ಅಪ್ಪನ ಮಾತು ಕೇಳ ತಾಯಿರುಂಡ ಹೊಡೆದನಂದಿ ಅಲ್ಲಿ ಒಂದು ಮಾತಾಗೈತಿ ಕೋಡಿ ಏನಾಗ್ಯದ ಪರಶುರಾಮ ಅಪ್ಪನ ಮಾತು ಕೇಳಿ ತಾಯಿರುಂಡ ಹೊಡೆದ ಎಲ್ಲಮ್ಮನ ಎಲ್ಲ ಮುಂದ ಮಾತು ಏನತ ಏ ನಿಂದು ಸತ್ಯ ಉಗದಾಗ ನೀನು ಪರಶುರಾಮನ ಅವತಾರ ಐತಿ ತ್ರೇತಾಯುಗದಾಗ ಹೋಗಿ ರಾಮ ಅವರ ನೀ ರಾಮಾಗಿ ಜನ್ಮ ತಳತಿ ಒಳಗಿ ಬರ್ತಾನ ಮಗನ ಹದಿನಾಲ್ಕು ವರ್ಷ ವನವಾಸ ಕಳಸ್ತನ ಸೀಡಾ ತೀರ್ಸ್ಕೊಳ ಬಿಡಂಗಿಲ್ಲ ಹದಿನಾಲ್ಕು ವರ್ಷ ವನವಾಸ ಹಾಕಿ ಕೈಯಾಗ ಸಿಕ್ಕ ಹೋಗಿದಿರಿ ನೀವ್ ಮಾಡಿದ ತಾರ ಮನಿ ಅಂತ ಕರಿಗಿಡ ಬಂದಂಗದ ಹೌದೌದು ಯಾರು ಬಿಟ್ಟಿಲ್ಲ ಎಂತಿಂತವ್ರಿಗೆ ಇದು ಕಾಡೇತಿ ಓ ತಮ್ಮ ಸಂಡೂರನ ಸುದ್ದಿ ಸೊಂಡೂರನ ಸುದ್ದಿ ಹೇಳತಾನು ಮುಕ್ಕಾಲ ಬ್ರಂಗೇಶ್ವರ ಅಂದ್ರ ಈ ಸಣ್ಮುಖ ಏನ್ ಮಾಡ್ತಿದ್ದತ್ತ ದಿನನಿತ್ಯ ಮಾಡ್ತಿದ್ದ ಬರೇ ಒಂದ್ ಬಟ್ಟಲೆ ಹಿಂಗ ಕೈ ಮಾಡಿ ಬಿಡ್ತಿದ್ದತ್ತ ಒಂದ್ ಬಟ್ಟಲೆ ಕೈ ಮಾಡ್ತಿದ್ದ ಹೋಗ್ತಿದ್ದ ಹೋಗ್ತಿದ್ದ ಪಾರ್ವತಿ ಕುತ್ತಿಳು ಮಗಲಾಗ ಅಂದ ಸಣ್ಣ ಮುಖ ಏನದ ಕೇಳತ್ತಾಳು ಅಲ್ಲೋ ಮಗನ ದಿನನಿತ್ಯ ಬರ್ತಿ ಬರೇ ಒಂದ್ ಕೈಲೆ ಬಟ್ಟು ಮಾಡ್ತಿ ಹಿಂಗ ಹಿಂಗ್ಯಾಕ ಮಾಡ್ತೇತಿ ಅಂದಿ ಆವಾಗ ಅವಾಗಂದ ತಾಯಿ ಬ್ರಹ್ಮಾಂಡಕ್ಕೆ ಒಬ್ಬನೇ ಅಧಿಪತಿ ನನ್ನ ಪರಮಾತ್ಮ ನಾತಂದಾಗ ಅವಾಗ ಪಾರ್ವತಿ ಮಾಡುತ್ತೇನವಂದ್ಳು ಏನತ್ತ ಮಗನ ಒಬ್ಬಗ ಒಬ್ಬನ ಒಬ್ಬನಾದ ಹೇಳ್ತಿ ಮೊದಲಾಗ ನಾ ಕೊತ್ತ ನನ ಕಿಮ್ಮತ್ ಕೊಡಂಗಿಲ್ಲ ಅಂತ ಅಂದ್ರ ನನ್ನ ರಕ್ತ ನನ್ನ ಮೌಸ ನ ಕುಡದಿರುವಂತ ಹಾಲೆಲ್ಲ ಮೊದಲ ಹೊರಗ ಕಾರ ನಿನ್ನ ಮೈ ಮೇಲಿರುವಂತ ಚರ್ಮ ಆಗ್ಲಿ ರೋಮಾಗಲಿ ಎಲ್ಲುವಾಗಲಿ ಏನ್ ಅದಲ್ಲ ನಾನು ಕುಡದಿರುವಂತ ಹಾಲು ಮೊದಲು ಮಾಡಿ ನಾನು ಎಲ್ಲಾ ತಗದೋಗಿ ಅಂದಾಗ ಎಲ್ಲಾ ತಗದೋಗದ ಎಲಿವಿನ ಹಂದ್ರ ಮೇಲೆ ನಿತ್ತ ಅವಾಗ ನನ್ನ ಮುಕ್ಕಾಲ ಬ್ರಗೇಶ್ವರಿ ಅಂತ ಎಲಿವಿನ ಹಂದ್ರ ಮೇಲೆ ಯಾವಾಗ ನಿಂತ ತಾಯಿ ಪಾರ್ವತಿ ಮಾಯದ ಗಾಳಿಯಾಗಿ ಬಿರ್ಗಾಳಿಯಾಗಿ ಗುದ್ದಲಕ್ಕೆ ಚಾಲು ಮಾಡಲು ಅವಾಗ ಏನಾಯ್ತು ಎಲಿವಿನ ಹಂದ್ರ ಲಟಿ ಪಿಟಿ ಲಟಿ ಪಿಟಿ ಲಟಿ ಪಿಟಿ ಒದ್ಯಾಡ್ಲಾ ಕೈತು ನಿಂದ್ರೂ ತಾಕತ್ತಾಗಲಿಲ್ಲ ಆಗ್ಲಿಲ್ಲ ಪರಮಾತ್ಮ ಅಂದ ಹೊಟ್ಟಿಗೆ ಹುಟ್ಟಿದ್ ಬಿಡತಾನೆ ಕರೇ ಬೆನ್ನ ಬಿಡಬಾರದ ಹೇಳಿ ತಿಳ್ಕೊಂಡು ಏನ್ ಮಾಡಿದ ಕೆಳಗ ತ್ರಿಶೂಲ ಆಧಾರ ಕೊಟ್ಟ ಕೊಟ್ಟ ಯಾವಾಗ ತ್ರಿಶೂಲಾಧಾರ ಕೊಟ್ಟ ಮುಕ್ಕಾಲ ಬೃಂಗೇಶ್ವರಿ ಅಂತ ಹೇಳಿ ನಾಮ ಬತ್ತ ನಿನಗ ಹೌದೌದು ತ್ರಿಶೂಲ ಆಧಾರ ಕೊಟ್ಟ ಅಂತರ ಆಧಾರ ಕೊಟ್ಟನ ಏಯ್ ಭೂಮಿಗೆ ಹಚ್ಚಾನವ ಮಾತ ತಂದ ನನ್ನ ಭೂಮಿಗೆ ಆಧಾರ ಇಟ್ಟು ನೀವು ಗಂಡ ಹಾಡಾರ ಒಟ್ಟ ಆಧಾರ ತಗೋಬಾರ್ದು ನೋಡ ನನ್ನ ಆಧಾರ್ ನೀವು ತಗೋಬಾರದು ನೋಡು ಆಧಾರ್ ಯಾಕೆ ನಿಮಗ ನನ್ನ ಆಧಾರ್ ಇಲ್ಲದ ಇವ್ ಇವ್ನು ಹೆಣ ಸಿಂಗಾರ ಹೋಗುದು ಮಾತ ನನ್ನ ಮಣ್ಣಾಗ ಇಲ್ಲೇ ನಮ್ಮಲ್ಲೆಲ್ಲ ಮಾತ ಇವನು ಓದ್ ಒತ್ತದ ನಮ್ಮಲ್ಲೇ ಇದು ಕೆಟ್ಟದ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನ ಚಲೋ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನ ಇದು ನನಗ ಅನ್ಯದ ಮಾತಾಡ್ತತಿ ಅಂತ ಹೇಳಿ ನಾ ಇದಕ್ಕ ಅನ್ಯಾಯ ಮಾಡ್ಲಾ ಕೂತ್ರ ಇದನ್ನ ಇದ್ರದಾಗ ಇದು ಹುಳಿಲಾಕಿಲ್ಲ ಭೂಮಿ ತಿಲಿ ಮ್ಯಾಗ ಹೌದೌದು ಇವ್ರ ಮುಖಾಲ ಬರಂಗೇಶ್ವರ ಆಂತರ ನಿಂತಿದಾರ ನೀವು ಆಂತರ ನಿಂದ್ರಿ ಯಾವ ಆಂತರ ನಿಂತಿದ ಅಂದ್ರ ನಿಂದ್ರ ಸೊಂಡೂರ್ ಆಗಿಲ್ರಿ ಅವ್ ಆಂತರ ನೋಡು ನಡಿ ನಾನು ಭೂಮಿ ಮಿ ತೆಲಿ ಮ್ಯಾಗ ಆಧಾರ ಹತ್ಯದ ಹತ್ಯದ ಅವಾಗ ಅಂದ ಏನತಾರ ಮುಕ್ಕಾಲ ಬೃಂಗೇಶ್ವರ ಅಂದತ ಏನಂದ ನಿಮ್ಮ ಹೆಣ್ಮಕ್ಳನ್ಯ ನನ್ನ ಮೇಲ್ರಿ ಬೀಳಿ ನನ್ನ ನಿಮ್ಮ ಮೇಲ್ರಿ ಬೀಳಿ ಹೆಣ್ಮಕ್ಳ ಏಳೇಳ ಜನ್ಮ ರಾಂಡ್ಯಾರಾಗಿ ಬಾಡ್ರಿ ತಿಳಿ ಶ್ರಾಪ ಕೊಟ್ಟ ನನ್ನ ಮುಕ್ಕಾಲ ಬೃಂಗೇಶ್ವರ ಹೆಣ್ಮಕ್ಳಿಗೆ ಅಂದಿ ನಿನಗ ಪಕ್ಕ ಒಳಗ ಮಲು ಯಾರಿಗಿಟ್ಟಾನ ಅನ್ನೋದು ನಿಮಗೆ ತಿಳಿದೈತಿ ಇಲ್ಲ ವಿಚಾರ ಮಾಡಿ ದಯೋದವ್ರ ನೀವು ಎಲ್ಲ ತಿಳದವ್ರದಿರಿ ರಾಂಡಿತಾನ ಬರ್ತದ ಯಾವಾಗ ಹೆಣ್ಮಗಳಿಗಿ ಇವ ಹಲಿಗೆ ಹೊರದಾಗ ಮೊದಲ ನೀ ಹೋಗೋದಂತೆ ಶಂಕ ಹಚ್ಕೊಂಡು ಆಮೇಲೆ ನಾ ಹೆಂಗೋ ಯಾಕ ಅಂತ ಕಿರ್ತನ ಭೂಮಿ ತೇಳಿನೆ ಹಾ ಹೌದು ನನಗೆ ಇಟ್ಟಿಲ್ಲವಾ ನಿನಗೆ ಇಟ್ಟಾನ ಒಳಗೆ ಪೇಚಾ ನಿನಗ ತಿಳಿದಿಲ್ಲ ಅದು ಇವಂಗ ಮೊದಲ ನೀ ಹೋಗೋದಂತೆ ನಾಲ್ಕು ಮಂದಿ ಹೆಗಳೆ ಮೇಗ ಹೌದು ಹೌದು ಹೆಂಗೋ ಇರ್ಲಕ್ಕೆ ಭೂಮಿ ತೆಲಿ ಮ್ಯಾಗ ಅದಾಳ ಹಾ ಅಟಕ ಅಂತ ಪಾರ್ವತಿ ಸುಮ್ಮ ಕುತ್ತಿಲ್ಲ ಏನು ಮಾಡ್ಯಾ ಮಗನ ನೀ ನಮಗೆ ಈ ಶ್ರಾಪ್ ಕೊಟ್ಟಿ ಅಂದ್ರೆ ನಾನು ನಿನಗೊಂದು ಸ್ರಾಪ್ ಕೊಡ್ತನ ಅಂದಾಳಕಿ ಏನ ಸ್ರಾಪ್ ಕೊಟ್ಟಾ ಒಂದು ಕುಮಾರಿ ವನ ಅಂತ ಹೇಳಿ ಒಂದು ವನ ಅದ ಹಾ ಸರ್ವರ್ ವನ ಆ ವನದ ಒಳಗೆ ಯಾವ ಹೋಗಿ ಹಾಯ್ತಾನಲ್ಲ ಗಣಮಗ ಅದ್ರಾಗ ನೀನು ಹೋಗಿ ಮುನಿಗಿದಂದ್ರೆ ಅಲ್ಲಿ ಹೋಗಿ ಯಾವ ಹಾದು ಬರ್ತಾನ ಅವ ಹೆಂಗೆ ಸಾಗಿ ಬರ್ಬೇಕಂತ ಹೇಳಿ ಶ್ರಾಪ ಕೊಟ್ಟಾಳಕಿ ಅಲ್ಲಿ ವಾ ಯಾವ ಹೋಗಿ ಹಾದು ಬರ್ತಾನ ಅವ್ರು ಹೆಂಗ ಸ್ರಾಗ್ಲಕ್ಕ ಬೇಕು ಹೋ ನೀವು ಮೂರು ಮಂದಿ ಅವ್ರಿಗೆ ಈ ಕಡೆ ಕೈ ಮಾಡ್ಲತ್ತಿ ಸರ್ಗಳು ಕೂತಾರೆ ಓ ಸರ್ ನೀವು ಅದಕ್ಕ ತಮ್ಮ ಇದು ಯಾವಾರು ಹಿಂಗದ ಆಯ್ತ ಮತ್ತು ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ ಹೇಳ್ತಾನೂ ಮನೇನ ಪರಮಾತ್ಮ ದೊಡ್ಡವ ಇದ್ದಂದ್ರ ನೆತ್ತ್ಯಾಗ ಯಾಕೆ ಜಾಗ ಕೊಟ್ಟದಿ ಗಂಗವ್ವಗ ಕೆಳಗೆ ಇಡಬೇಕಾಗಿತ್ತಲ್ಲ ಅವಾಗ ಕೇಳೈತೆ ಅದನ ಇದು ದಗದ ನಿನ್ನ ಕೈಲಿ ಬಿಡುಗಡೆ ಮಾಡೋದಾಗಿಲ್ಲ ತಲಿಯಾಗ ಯಾಕೆ ಇಟ್ಕೊಂಡಾನ ಅಂತ ಕೇಳೈತಿ ನಿಮ್ಮನ್ನು ಹೇಳ್ತಾನೆ ಯಾರಿಗೆ ಅದನ್ನ ಹೇಳಿಲ್ಲ ಅಲ್ಲೇ ಬಿಟ್ಟಾನ ವಿಶಾ ಕುಡದ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗಲಾ ಕೂತಿದ್ದಿ ಬಂದು ನಾ ಯಾವಾಗ ನೆತ್ತಿ ಮೇಲೆ ಕಾಲಿಟ್ಟು ಕೂತನಿ ಸಂಧಾನ ಸಂದೆಲ್ಲ ಥಂಡಗಾಗದ ನಿನಗಲ್ಲ ಅಲ್ಲ ಯಾರಿಗೀ ನಿಮ್ಮ ಅಪ್ಪಗ ಹಾ ಆ ಕಡೆ ಅವ್ನ ನೀ ಬಿಡು ನೀ ಅದ್ರದು ಈ ಕಡೆ ಹಿಂಗ ಹಿಂಗೆ ಧೂಳು ಆಗಲಾಕಿಲ್ಲ ನನ್ನ ಸನೀದ್ ಒಂದು ಧೂಳು ತಮ್ಮ ಹಾಗೇನಿ ಇರಂಗಿಲ್ಲ ಅದು ಈಗ ತಂದಾಣ ರೀ ಮಾತ ಏನತ್ತ ಜೋಕ್ಮಾರ್ನ ಬಾರ್ದ ನಾಲ್ಕು ಮಾರಿರ್ತತಂದಾ ನೋಡ್ರಿ ಜೋಕ್ ಮಾರಂದು ಈಗ ಹುಂಚಿಕಾಯಿ ಬಡಿತಿದ್ದತನವ ಇರಲಿ ಅವ್ನಂತಿನ ಆಗಲಿ ಜೋಕ್ಮಾರ್ನ ಬಾರ್ದನ ನಾಲ್ಕು ಮಾರಿತ್ತತ್ ರೀ ಅವ್ನ ಬಡತ ನಮಗೆ ಭಾಳ ಕೆಟ್ಟೋಗ್ತಿತ್ತು ನಾವು ಹೆಣ್ಮಕ್ಳು ಕೆಣ್ಕು ಬಾರದಿತ್ತು ಅವನು ಹೇಳ್ತಾನ ಇರಲಿ ಅವ ಹುಂಚಿಕಾಯಿ ಬಡಿತಿದ್ ಸೊಂಟ ಕಟ್ಟಿ ಅಂತ ಹೇಳೈದಿ ಹೇಳಾನು ಮತ್ತ ಅವ್ ಹುಣ್ಚಿ ಕಾಯಿ ಬಿಡಿತಿದ್ದ ಅಂದ್ರೆ ನೀವೊಂದು ಗಜ್ಜಿ ಬೇನ್ ತಪ್ರ ಬಡದು ತೋರ್ಸಲ್ಲ ನೋಡೋನು ಆಗ್ತೈತಿ ಇವಗ ಇಲ್ರಿ ಅವನ ಅಂದಾನ ತಿ ನಾವ ಅಂದಿಲ್ಲ ಮಾದಲಿನ ಮಾತಾ ಅವ್ ಹುಂಚಿ ಕಾಯಿ ಬಡಿತಿದ್ದ ಮತ್ತ ಜೋಕ್ಮಾರ್ ಅಂದ್ರ ಅವನು ಗಂಡಸ ಮಗನಲ್ಲ ಗಂಡಸ ಮಗಾನಲ್ಲ ಹಣ್ಣಿ ಗಜ್ ಒಂದ್ ಗಜ್ ಬೇನಕಾಯಿ ಬಡದು ತೋರ್ಸು ಅದಕ್ಕೇನ ಸಮಂದ ಹ್ಮ್ ಮಾತಿಗೆ ಮಾತ ಮಾತಿನೊಳಗ ನೋಡು ಸುಮ್ನೆ ಹೆಸರು ಬಂದಿಲ್ಲ ಯೂಟ್ಯೂಬ್ ಚಾನೆಲ್ಕ ಹಾ ಮಾತಿನ ಚಾಣಕ್ಯ ಪಂಡಿತ ಸುಮ್ನ ಬಂದಿಲ್ಲ ಪಂಚಿಕರ್ಣಿ ಆಧ್ಯಾತ್ಮಿಕ ಯಾ ಆಗಲಿ ಮಹಾಭಾರತ ಆಗಲಿ ರಾಮಾಯಣ ಆಗಲಿ ವಿಷಯ ಬಿಡುಗಡೆ ಮಾಡೋರೊಳಗಿ ನಮ್ಗೆ ಪದವ್ರೊಳಗ ಇಟ್ಟು ವಿಷಯ ಬಿಡುಗಡೆ ಮಾಡ್ತಿವಂದ್ರ ಸುಮ್ನ ಮೇಳ ಹೊರಗೆ ಬಂದಿಲ್ಲ ನಂದ ಬರೇ ಇಪ್ಪತ್ತೈದ ದಿವ್ಸನೇ ಆಗ ನಮ್ ಹೊರಗೆ ಹಾಕಿದ ಮಗಳದ ನಾನು ಹೊರಸಾತ ಕಲೀಲತ್ತಿದಿ ಮಗನ ಇನ್ನತನ ಒಂದ್ ಅಕ್ಷರ ನಿನ್ನ ನೀನು ಎದ್ಯ ಹೊರಗ ಅದೆಲ್ಲಾ ಮಸಿ ಮ್ಯಾಲ ವಿದ್ಯೆ ಆಗ್ಲಾಕ್ ಬರ್ತೇತಿ ಹಂಗಾಗ್ತದ ಇರ್ರಿ ಯಾಕಂದ್ರ ಅವನ ಕಲ್ಲ ಅವ್ನ ಸಂಗಟ ಯಾರು ಎಷ್ಟ್ ದುಡ್ಕೋತಾರ ಅಟ್ಟಷ್ಟ ಫಲ ಉಣಬೇಕಾಗೇತಿ ಅದಕ್ಕ ಏನಾಗ್ತದ ತಮಾ ಇದ್ ಎಲ್ಲಾ ಹೇಳ್ಕೋತ ಬಂದನೊ ಈ ಜೋಕ್ಮಾರ್ ಹುಟ್ಟಿದ ತಳನ ಹೇಳ್ಲಿಲ್ಲ ಅವ ಎಲ್ಲಾ ಹೇಳ್ಕೋತ ಬಂದ ಇವ್ ಹೆಂಗ್ ಹುಟ್ಟ್ಯಾಣಿ ಇವ್ರ ಜೋಕ್ಮಾರ ಅವ್ನ ತಳ ಬ್ಯಾರೆ ಐತಿಪ್ಪಾ ಹೆಂಗೈತ್ರೀ ಯಾವ ಜೋಕ್ ಋಷಿ ಇದ್ದ ಏನ ಆತಾವಾಗ ಜೋಕ್ ಋಷಿ ಇದ್ದ ನದಿ ಹಾ ದಂಡಿ ಹಿಡದ ನಡಗಿದ್ದ ಏನಾಯ್ತ್ರೀ ಇದ್ ಹೆಂಗಾಗೇತ್ರಿ ಕೇಳುದು ನಾವ್ ಬಾರ್ಸುದ ನಾವ ಕುಣಿದು ನಾವ ಆಗ್ಲಕ್ಕತ್ತೀವಿ ಆ ಇರ್ಲಿ ಹೊತ್ತು ಹಂಡೈತಿ ಝಾಡ್ಸ್ಕೊಂಡ್ ಬಿಡ್ರ ಕಡೆ ಹೋಗ್ಲಿ ಹಂಗ ಏನಾಯ್ತು ಜೋ ಕೃಷಿ ನದಿ ದಂಡಿ ಹಿಡದ ಹೊಂಟಿದ್ದ ಒಂದ್ ಐದಾರ ಹೆಣ್ಮಕ್ಳ ನದಿ ಒಳಗ್ ಸ್ನಾನ ಮಾಡ್ತಿದ್ರು ಏನತ ನದಿ ಒಳಗ ಸ್ನಾನ ಮಾಡುವಂತ ಹೆಣ್ಮಕ್ಳನ್ ಮೈ ಮೇಲೆ ನೆದರ್ ಬಿತ್ತಿ ಯಾವ ಜೋ ಕೃಷಿಗೆ ಬಿತ್ತು ಜೋಕೃಷಿ ಎಷ್ಟೋ ವರ್ಷ ತಪಾ ಮಾಡಿದ್ದ ವೀರ್ಯ ತಡ್ಕೊಳ್ಳುವ ತಾಕತ್ ಆಗಲಿಲ್ಲ ಶರೀರ ನೋಡಿದ ತಕ್ಷಣ ಮೋಹಿತ ಆದ ವೀರ್ಯ ಸ್ಕಲನ ಆಯ್ತು ನದಿ ದಾಂಡಿಗೆ ಕರಿಕಿ ಬೆಳದ ನಿಂತಿತ್ತ ಕರಿಕಿ ಒಳಗ ಜೋಕೃಷಿ ವೀರ್ಯ ಸರದ ಬಿತ್ತು ಜಾರಿ ಬಿದ್ದಾಗ ಜೋಕೃಷಿ ಮುಂದಕ್ಕ ಹಾದ ಆತ ತಮ್ಮ ಒಂದ ಅದ ಒಂದು ದಗದಾಯ್ತು ಏನಾತ್ರಿ ಒಬ್ಬ ಕುಂಬಾರ ಮಣ್ಣು ಕತ್ತಿ ಸಾಕಿದ್ದ ದಿನನಿತ್ಯ ಮೇಯ್ಲಾಕ ಬಿಡುತ್ತಿದ್ದ ಒಂದು ದಿವಸ ಕತ್ತಿ ಮೇಯ್ಕೋತ ನದಿ ಬತ್ತು ಏನ್ ಮಾಡ್ತದ ಮೈಕೋತ ನದಿ ದಂಡಿಗೆ ಬತ್ತು ಕರಿಕಿ ಮೇಯ್ಲಾಕ ಚಾ ಮಾಡ್ತು ಹೌದಾ ಆ ಕರಿಕಿ ಒಳಗೆ ಬಿದ್ದಿರುವಂತ ವೀರ್ಯ ಕತ್ತಿ ಹೊಟ್ಟಿ ಒಳಗ್ ಹೋಯ್ತು ಏನವಾಗ ಮುಂದ ಕತ್ತಿ ಗರ್ಭಧಾರಣ ಆಯ್ತು ಕೆಲವೊಂದು ದಿನಗಳ ಹಾದು ಆತ ಮತ್ತ ಮೇದ ಬರಲೇ ಮನೆಯ ಕಟ್ಟುತ್ತಿದ್ದ ಒಳಗ ಕುಂಬಾರ ಎಲ್ಲಾರು ಮನಗತ್ತಿದ್ದ ಹೊತ್ತು ತುಂಬಿ ಎಯ್ಲಾ ಕಾಯ್ತ್ರಿ ಕತ್ತಿ ಏನಾತ ಮುಂದ ತುಂಬಿ ಎಯ್ಲಾ ಕಾತು ಹೋಯ್ ಆತ ಹಾಂಗ ನಶಿಕಿನ ನಾಲ್ಕು ಗಂಟೆ ಅದು ಆಗಿತ್ತು ದವನ್ಯಾಗ ಧಡಪಡ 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 ಸೌಂಡ್ ಬರ್ಲಾಕ್ ಹೈತು ಹೌದೌದ್ರಿ ಕುಂಬಾರಿ ಎದ್ದು ಬಂದು ನೋಡಿದ ನಸಿಕಿನೊಳಗ ಏನಾತ ಅವಾಗ ನಮ್ಮ ಕಾತ್ಯದು ಎದ್ದಪ್ಪ ತಿಳಗಿಸಿಂದ ಹೊರಗ ಬಂದು ನೋಡಿದ ಏನಾಗಿತ್ತು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇಂಗೂ ಹೌಸ್ ಹಾತಿದ್ದ ಕರಿಯಲ್ಲಿ ಚೀಸ ಬೇರೆ ಹುಟ್ಟಿತ್ತು ಚೀಸ ಶರೀರ ಎಲ್ಲ ಮನಸ್ಸಂದಿತ್ತು ಬಾರದನ ಮಾತ್ರ ಕತ್ತಿದ್ದಿತ್ತು ಹೌದೌದ ನೀವು ತಿಳ್ಕೊಂಡು ನಾವು ಬಹಳ ಹೇಳಂಗಿಲ್ಲ ಮತ್ತೆ ನನ್ನ ಕಡೆ ಬಹಳ ಹೇಳ ಸಲ ಹಾ ಬೇಡ್ರಿಪ್ಪ ಹಂಗ ಏನಾದ್ರಿ ಶರೀರ ಮಾತ್ರ ಮನುಷ್ಯ ಅಂದಿತ್ತು ಬಾರದನ್ನ ಮಾತ್ರ ಕತ್ತಿದಿತ್ತು ಕುಂಬಾರ ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನ ಕುಂಬಾರ ಇದನ್ನ ಜೋರ್ಕರ್ ನನ್ನ ಮನೆಯಾಗಿ ಇಟ್ಟುಕೊಂಡಿ ಅಂದ್ರೆ ನಾಳೆ ನಾಲ್ಕು ಮಂದಿ ನನಗೇನ್ ಒಂದಾರ ಒಂದವ ಅವ್ ಎಲ್ಲ ಇಟ್ಕೋತಿದ್ ಕರಿ ಅವಂದ್ ಒಂದ್ ಬ್ಯಾರಿ ಆಗಿತ್ತು ಆ ಕುಂಬಾರ ಮನೆಯಾಗ ಏನಾಗಿತ್ತು ಅವನ್ ಹ್ಯಾಂಡ್ತಿ ಜಗಳಾಡಿ ಒಂದ್ ವರ್ಷ ಆಗಿತ್ತು ಆಗಿತ್ತಿ ತವ್ರ ಮನೆಗ್ ಹೋಗಿದ್ರಾಕಿ ಇವೊಂದ ಜರ್ ಜರ್ಕರ್ ಇದನ್ನ ನಾ ಮಿನಗಿಟ್ಟುಕೊಂಡ್ರ ಏನ್ತಾರು ಎಂತ ಕುಂಬಾರು ಹ್ಯಾಂಡ್ ತೊಗೊಂಡ್ಲೆ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಹೋದ್ರಂದ್ರ ನಾ ಏನು ಮಾಡ್ಲಿ ಅಂದಿವ ಅವಾಗ ಮಾಡ್ತಾರ ಕುಂಬಾರ ಮೊದಲ ಇದನ್ನ ದಾಟಿಸಬೇಕು ಮನೆಯ ದಾಟಿಸಬೇಕ ತಿಳ್ಕೊಂಡ ಕಿಸಿಂದ ಒಂದ ಇನ್ನು ಜಾತಿ ಐತಿ ಮಾತಾಡಿಟ್ಟ ನಾವೇನು ಗಣಪಂಡಿತರಲ್ಲ ಒಂದೊಂದು ಜಾತಿ ಹತ್ತವ್ ಜಾತಿ ಹತ್ತಂಗಿಲ್ಲ ಒಬ್ಬರ ಮ್ಯಾಗ ಹೋಗಿ ನಿಂದ ಎಷ್ಟೋ ದಿವಸ ಮೆರವಣಿಗೆ ಆತು ಸುಮು ಕುಂಡ್ರು ತಗದ ಮಾಡಲಿಲ್ಲ ಒಬ್ಬರು ಮನಿ ಒಳಗ್ ಹೋಗಿ ಒಬ್ಬರ ಮೇಲೆ ಮನಸ್ಸು ಮಾಡಿದಿ ಅವರು ನಿನ್ನ ಬಡದ ಕಿಸಿಂದ ಕೊಂದ್ರು ಆಮೇಲೆ ಅಲ್ಲಿಂದ ಹೋದ ಒಬ್ಬರು ಅಗಸ್ರ ಇದೇಸಿ ಮಾಡ್ಬೇಕಾಗಿತ್ತಮ್ಮ ಶೋಕುಮಾರ್ನು ಗಂಡ ದೇವರ ಇವನು ಬಡಿಸ್ತಾನ ದೇವ್ರೊಳಗೆ ಸಾವಿಲ್ಲ ನೀತಿ ದೇವರಿಗೆ ಸಾವಿಲ್ಲ ಹೇಳ್ತಿ ಪಾತ್ರ ಅಂತಂದ್ರೆ ಗಂಡ ದೇವ್ರ ಎಷ್ಟೋ ಹುಟ್ಟಲತ್ತಾವ್ ಎಷ್ಟೋ ಸಾಯ್ಲಾಕತ್ತಾವ್ ಇವ್ ಜೋಕ್ಮಾರ್ ಸಾಯ್ಬಾರ್ಲ ಸಾಯ್ಬಾರ್ಲ ಇವನು ಗಂಡ ದೇವ್ರಲ್ಲ ಇವನು ಗಂಡ ದೇವ್ರ ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ ಇರ್ಲಿ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ ನೀ ಏನ್ ಕೇಳ್ಕೊತ ಬಂದಿದ್ಯಪ್ಪ ನೀ ಕೇಳ್ಕೊತ ಬಂದದಕ್ಕ ನನ್ನ ವಿಷಯ ನಾನು ತಿಳದಟ್ಟು ಬಿಡುಗಡೆ ಮಾಡ್ಕೊತ ಬಂದನಿ ಮತ್ತ ಇದು ಅಲ್ಲದ ನಿಮ್ಮ ಕೃಷ್ಣ ಪರಮಾತ್ಮಗಾದ್ರೂ ಸಹಿತ ಗಾಂಧಾರಿ ಶ್ರಾಪ್ ಆಗ್ಯದ ಏ ಕೃಷ್ಣ